Hi friends, welcome to channel Vaishu putt kutumba volg. Friends ನೋಡಿರಿ, ನಾನಿವತ್ತು ದೋಸೆ ತವ ಕ್ಲೀನ್ ಮಾಡೋದು ತೋರ್ಸಾಕತ್ತೇನೆ. ಇದೆಲ್ಲ ಸೈಡಿಗೆಲ್ಲ ಎಣ್ಣೆ ಹತ್ತಿರ್ತೈತಿ ನೋಡ್ರಿ. ಮತ್ತು ನಾವು ಏನು ದೋಸೆ ಅದು ಹಾಕ್ಬೇಕಾದ್ರೆ ಇದೆಲ್ಲ ಎಣ್ಣೆ ಬಿಟ್ಕೊಂಡಿರ್ತೈತಿ. ಮತ್ತು ಅದೆಲ್ಲ ಎಣ್ಣೆನೂ ಭಾಳ ಅಷ್ಟು ಸರಿ ಹೆಲ್ತಿಗೆ ಚಲೋ ಅಲ್ರಿ. ಯಾಕಂತಂದ್ರೆ ನಾವು ಗ್ಯಾಸ್ ಮೇಲೆ ಇಟ್ಟು ಅಂತಂದ್ರೆ ಸ್ವಲ್ಪ ಹೀಟ್ ಆತಂದ್ರೆ ಸಾಕು ನೋಡ್ರಿ, ಇದ್ರದ್ದು ಸೈಡಿಗೆಲ್ಲ ಎಣ್ಣೆ ಬಿಟ್ಕೋತೈತಿ. ಮತ್ತು ನಾವು ಅದ್ರ ಮೇಲೆ ದೋಸೆ ಮಾಡಿದ್ರೆ ನಮ್ಗೆ ಹೆಲ್ತಿಗೂ ಚಲೋ ಅಲ್ಲ. ಯಾಕಂತಂದ್ರೆ ಅದ್ರೊಳಗೆ ಬಹಳ ದಿನದ ಎಣ್ಣೆ ಭಾಳ ಸ್ಟಾಕ್ ಇದಿರ್ತೈತಿ. ಮತ್ತು ನಾವು ಗ್ಯಾಸ್ ಆನ್ ಮಾಡಿದ ರೀ ಹೀಟಿಗೆ ಎಣ್ಣೆ ಎಲ್ಲ ಬಿಡ್ತಿರ್ತೈತಿ. ಮತ್ತು ಅದ್ರ ಮೇಲೆ ನಾವು ದೋಸೆ ಮಾಡಿ ತಿನ್ನೋದು ಭಾಳ ಹೆಲ್ತಿಗೆ ಪ್ರಾಬ್ಲಮ್ ಆಗ್ತೈತಿ. ಸೊ ಫ್ರೆಂಡ್ಸ, ಈಗ ನಾನು ದೋಸೆ ತವ ಹೆಂಗೆ ಕ್ಲೀನ್ ಮಾಡೋದು ಹೇಳ್ಕೊಡ್ತೇನೆ ನೋಡಿರಿ ಫ್ರೆಂಡ್ಸ. ದೋಸೆ ತವ ಕ್ಲೀನ್ ಮಾಡಬೇಕಾದ್ರೆ ನಾವೇನು ಮಾಡ್ಬೇಕಾಗ್ತೈತಿ, ಮೊದಲು ಫಸ್ಟ ಗ್ಯಾಸ ಹಚ್ಕೋಬೇಕಾಗ್ತೈತಿ ನೋಡಿರಿ ಫ್ರೆಂಡ್ಸ. ಗ್ಯಾಸ್ ಹಚ್ಕೊಂಡು ಆದಮೇಲೆ ಭಾಳ ಹೀಟ್ ಮಾಡ್ಬೇಕ್ರಿ ನಾವು ದೋಸೆ ತವ. ಅಂದ್ರೆ ಒಂದು 5-10 ನಿಮಿಷ, 5 ನಿಮಿಷ ಇಟ್ಟರೆ ಸಾಕ್ರಿ, ಭಾಳ ಹೀಟ್ ಆಗ್ತೈತಿ ನೋಡಿರಿ. ಆವಾಗ ನಾವೇನು ಮಾಡಬೇಕು, ಚಾಕು ಅಥವಾ ಒಂದು ಚಮಚದಿಂದ ನಾವು ಒಂದು ಶಾರ್ಪ ಇದ್ದಂತಹ ಒಂದು ಯಾವುದಾದ್ರೂ ಒಂದು ಚಾಕುನೋ ಅಥವಾ ಚಮಚದಿಂದನೋ ನಾವು ಈ ಥರ ಸೈಡಿಲೆಲ್ಲ ಇದನ್ನೆಲ್ಲ ಕಿತ್ತಬೇಕ್ರಿ. ಎಲ್ಲ ಸೈಡಿಗೆಲ್ಲ ಹಿಂಗೆ ನಾನು ಯಾವ ಥರ ತೋರ್ಸಾಕತ್ತೇನೆ ನೋಡಿರಿ, ಆ ಥರ ನೀವು ಅದನ್ನೆಲ್ಲ ಮ್ಯಾಲಿಂದೆಲ್ಲ ಹಿಂಗೆ ಕ್ಲೀನ್ ಮಾಡ್ಕೊತ ಬಂದ್ರೆ ಅಂದ್ರೆ ಆಟೋಮೆಟಿಕ್ಲಿ ತನ್ನ ತಾವನ ಎಲ್ಲ ಬಿಡ್ತೈತ್ರಿ ಇದು ಫ್ರೆಂಡ್ಸ. ನಾವು ಎಷ್ಟು ದೋಸೆ ತವ ಕಾಯಿಸ್ತೇವೆ ನೋಡಿರಿ, ಅಷ್ಟು ಇದ್ರೊಳಗಿಂದೆಲ್ಲ ಡಸ್ಟ್ ಎಲ್ಲ ಬರ್ತೈತೆ ನೋಡಿರಿ. ಈಗ ನೋಡ್ಬೋದು ರೀ ಫ್ರೆಂಡ್ಸ, ನಾನೆಲ್ಲ ಅದೇ ಥರ ಕ್ಲೀನ್ ಮಾಡಾಕತ್ತೀನಿ. ಮತ್ತು ಈ ಥರ ಇತ್ತಂದ್ರೆ ಏನಾಗ್ತೈತಿ, ದೋಸೆನೂ ಅಷ್ಟು ಸರಿಯಾಗಿ ಬರಂಗಿಲ್ಲ ರೀ, ದೋಸೆನೂ ಹರಿತಾವ್ರಿ ಫ್ರೆಂಡ್ಸ. ಅದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ಮತ್ತು ದೋಸೆ ಮಾಡ್ಕೋಕ ನಾವು ಈಸಿಯಾಗಿ ನಾವು ದೋಸೆ ಇದ್ರ ಮೇಲೆ ಹೇಳ್ತಾವ್ರಿ ಫ್ರೆಂಡ್ಸ. ನಾವು ಈಸಿಯಾಗಿ ಇದನ್ನ ಯೂಸ್ ಮಾಡ್ಕೋಬೋದು ರೀ. ನೋಡ್ಬೋದು ರೀ ಫ್ರೆಂಡ್ಸ, ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಆದಮೇಲೆ ಇದನ್ನ ಕ್ಲೀನಾಗಿ ಚಾಕುವಿಂದ ಎಲ್ಲ ಸೈಡದಾಗಲಿ ಮತ್ತೆಲ್ಲ ಕ್ಲೀನಾಗಿ ತಿಕ್ಕಾಕತ್ತೀನಿ ನೋಡಿರಿ. ಎಲ್ಲ ನಾನು ಕೆರೆದು ಕೆರೆದ ಎಲ್ಲ ಇದ್ರ ಮೇಲೆ ತಿಕ್ಕಾಕತ್ತೀನಿ ನೋಡಿರಿ. ಇದೆಲ್ಲ ಹೆಂಗೆ ಬಿಟ್ಕೋಕತ್ತೈತಿ ನೋಡ್ಬೋದು ರೀ ಫ್ರೆಂಡ್ಸ್. ಇಷ್ಟೆಲ್ಲ ಇದ್ರೊಳಗೆ ಡಸ್ಟ್ ಐತಿ. ಈಗ ಇದನ್ನ ನಾನು ಕ್ಲೀನಾಗೆಲ್ಲ ತಕ್ಕೋತೀನಿ ನೋಡ್ಬೋದು ರೀ ಫ್ರೆಂಡ್ಸ್, ಯಾವ ಥರ ನಾನು ತೆಗಿಯಾಕತ್ತೇನೆ ಅಂಥೇಳಿ. ಮತ್ತೇನು ರೀ, ಗ್ಯಾಸ್ ಯಾವಾಗೂ ಸ್ವಲ್ಪ ಭಾಳ ಕಾಯ್ತಂದ್ರೆ ಸಣ್ಣ ಇಟ್ಟು ನಾವು ಈ ಥರ ಇದನ್ನ ಈ ಥರ ಕೆದ್ರೋದ್ರಿಂದ ಎಲ್ಲ ಕ್ಲೀನಾಗಿ ಡಸ್ಟ್ ಎಲ್ಲ ಹೊರಗೆ ಬರ್ತೈತೆ ರೀ ಫ್ರೆಂಡ್ಸ. ನೋಡ್ಬೋದು ರೀ ಇಲ್ಲಿ ಯಾವ ಥರ ಇಷ್ಟು ಡಸ್ಟ್ ಐತಿ ಇದ್ರೊಳಗೆ ಫ್ರೆಂಡ್ಸ. ಒಂದೇ ಸಲ ಮಾಡಿದ್ರೂ ನಾವು ಆರಾಮಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಆರಾಮಾಗಿ ದೋಸೆ ಮಾಡ್ಬೋದು ರೀ. ನೋಡ್ಬೋದು ರೀ ಇಷ್ಟು ಡಸ್ಟ್ ಐತಿ. ಇದೆಲ್ಲ ಏನು ಸೈಡೆಲ್ಲ ಆಯ್ಲಿ ಆಯ್ಲಿ ಮತ್ತೆಲ್ಲ ಡಸ್ಟ್ ಇತ್ತು, ಅದನ್ನೆಲ್ಲ ನಾನು ತೆಗೆದು ನೋಡಿರಿ, ಇಷ್ಟು ಡಸ್ಟ್ ಬಂದೈತಿ ರೀ ಫ್ರೆಂಡ್ಸ. ಈಗ ನಾನು ಮುಂದಿನ ಪ್ರೊಸೀಜರ ಹೇಳ್ತೇನೆ ನೋಡಿರಿ ಏನು ಮಾಡ್ಬೇಕಂತೇಳಿ ಫ್ರೆಂಡ್ಸ. ಇದು ಹೀಟ್ ಇರ್ತೈತಿ, ಮತ್ತು ಅದಕ್ಕೆ ನಾವು ಒಂದು ಕೈ ವಸ್ತ್ರನೋ ಅಥವಾ ಈ ಥರ ಚಿಮ್ಟಾದಿಂದ ಹಿಡಿಬೇಕಾಗ್ತೈತೆ ನೋಡಿರಿ ಫ್ರೆಂಡ್ಸ್. ಈಗ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡೀನಿ. ಇದು ಏನು ಡಸ್ಟ್ ಐತಲ್ರಿ ಅದನ್ನ ತೆಗೆದು ಒಗೆದೀನಿ ನೋಡಿರಿ ಫ್ರೆಂಡ್ಸ. ಈಗ ಮತ್ತು ನಾನು ಗ್ಯಾಸ್ ಆನ್ ಮಾಡೀನಿ. ಇದು ಗ್ಯಾಸ್ ಆನ್ ಮಾಡ್ಕೊಂಡಾದ್ಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ ನೋಡ್ಬೋದು ರೀ ಇಷ್ಟ ಕಸ ಬಂದೈತಿ ಇದ್ರೊಳಗೆ.
ಗ್ಯಾಸ್ ಆನ್ ಮಾಡ್ಕೊಂಡೇನಿ ನೋಡಿರಿ. ಇನ್ನು ಹೀಟ್ ಆಗಕತ್ತೈತ್ರಿ. ನಾವು ಇದನ್ನ ಕ್ಲೀನ್ ಮಾಡ್ಬೇಕಾದ್ರೆ ನಮ್ಮ ಕಡೆ ಯಾವ್ದು ವಾಷಿಂಗ್ ಪೌಡ್ರ್ ಇರ್ತೈತೆ ನೋಡಿರಿ, ಅದನ್ನ ನಾವು ಯೂಸ್ ಮಾಡ್ಬೋದು ರೀ. ನಮ್ಮ ಕಡೆ ವೀಲ್ ಪೌಡ್ರು ಅಥವಾ ಟೈಡು ಅಥವಾ ನಾವು ಒಂದು ವಿಮ್ ಸೋಪಿಂದ ನಾವು ಇದನ್ನ ಕ್ಲೀನ್ ಮಾಡ್ಕೊಬೋದು ರೀ. ಯಾವ ಥರ ಕ್ಲೀನ್ ಮಾಡೋದಂತ ತೋರಿಸ್ತೀನಿ ನೋಡಿರಿ. ಗ್ಯಾಸ್ ಅಂತೂ ಶಿಸ್ತಾಗಿ ಕಾದೈತಿ. ಮತ್ತು ನಾನು ಒಂದು ಸ್ವಲ್ಪ ನೀರು ಹಾಕೇನಿ ರೀ ಅದಕ್ಕೆ. ಗ್ಯಾಸ್ ನಮ್ದು ಆನ್ ಇರಲಿ ರೀ. ಮತ್ತು ನಾನಿಲ್ಲಿ ವೀಲ್ ಪೌಡ್ರ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಇದು ಕಾಯಲ್ರಿ, ಸ್ವಲ್ಪ ಬಿಸಿ ಬಿಸಿ ನೀರು ಆತಂದ್ರೆ ಆದಮೇಲೆ ನಾವೇನು ಮಾಡಬೇಕಾಗ್ತೈತಿ, ಇದನ್ನ ಈ ಥರ ಒಂದು ಏನು ನಾವು ಬಾಂಡೆ ತೊಳಿತೀವಿ ನೋಡಿರಿ, ಆ ಕಾತದಿಂದ ಕ್ಲೀನಾಗಿ ಇದನ್ನ ತಿಕ್ಬೇಕು ರೀ ಫ್ರೆಂಡ್ಸ. ಗ್ಯಾಸ ಆನ್ ಇರಲ್ರಿ, ಆನ್ ಇರಲಿ ರೀ. ಇದನ್ನ ತಿಕ್ಕಾಕತ್ತೆ ನೋಡಿರಿ ನಾನು ಫ್ರೆಂಡ್ಸ. ಈ ಥರ ಮಾಡೋದ್ರಿಂದ ದೋಸೆ ತವ ನಾವು ಎಷ್ಟು ಬೇಕಾದಷ್ಟು ದೋಸೆ ತವ ಈ ಥರ ಡಸ್ಟ್ ಕುಂತ್ರೂ ನಾವು ಆರಾಮಾಗಿ ಈಸಿಯಾಗಿ ನಾವು ಕ್ಲೀನ ಮಾಡ್ಕೋಬೋದು ರೀ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ನಾನು ಯಾವ ಥರ ಕ್ಲೀನ್ ಮಾಡಾಕತ್ತೇನೆ ಅಂಥೇಳಿ. ಫ್ರೆಂಡ್ಸ್, ಯಾರೆಲ್ಲ ನಾನು ವಿಡಿಯೋ ಹೊಸದಾಗಿ ನೋಡಕತ್ತೀರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಗ್ಯಾಸ್ ಆನ್ ಇಟ್ಟೀನಿ ಮತ್ತು ಹಂಗೆ ಇದನ್ನ ತಿಕ್ಕಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನ ನಾನು ಕ್ಲೀನಾಗಿ ತಿಕ್ಕೊಂಡಾದ್ಮೇಲೆ ಗ್ಯಾಸ ಬಂದ್ ಮಾಡ್ತೇನೆ ನೋಡಿರಿ. ಆಮೇಲೆ ಇದನ್ನ ಸೈಡಿಗೆ ಎಲ್ಲ ಕ್ಲೀನಾಗಿ ತೊಳಿತೀನಿ ರೀ. ಒಂದು 2-3 ಸಲ ಕ್ಲೀನಾಗಿ ನಾವು ತೊಳ್ಕೊಬೇಕಾಗ್ತೈತೆ ರೀ ಫ್ರೆಂಡ್ಸ. ನೋಡ್ಬೋದ್ರಿ ಯಾವ ಥರ ಆಗೈತೆ ಅಂಥೇಳಿ. ನಾವು ಇನ್ನೊಂದು ಸಲನೂ ನಾವು ಟ್ರೈ ಮಾಡ್ಬೋದು ರೀ. ಯಾಕಂತಂದ್ರೆ ಇನ್ನೊಂದು ಸ್ವಲ್ಪ ಡಸ್ಟ್ ಐತಿ, ಇನ್ನೊಂದು ಸಲ ಒಂದೇ ಸಲ ಮಾಡಿದ್ರೆ ಹೋಗಂಗಿಲ್ಲ, ಇನ್ನೊಂದು ಸಲ ಮಾಡಿದ್ರೂ ಇದೆಲ್ಲ ಡಸ್ಟ್ ಎಲ್ಲ ಕಿತ್ತು ಬರ್ತೈತಿ ಫ್ರೆಂಡ್ಸ. ನಾವು ಮತ್ತು ದೋಸೆ ಮಾಡಬೇಕಾದ್ರೆ ನಾವೇನು ಮಾಡ್ಬೇಕಂತಂದ್ರೆ ಇದಕ್ಕೆ ಫುಲ್ಲ ಒಂದಿನ ನೈಟ ಎಣ್ಣೆ ಹಚ್ಚಿ ಬಿಟ್ಟಾದ್ಮೇಲೆ ಬೆಳಗಿನ ಜಾವ ನಾವು ಅಂದ್ರೆ ಮಾಡ್ತಿಂಕ ಮುಂಚೆ ಒಂದು 4-5 ತಾಸು ಇದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಅಪ್ಲೈ ಮಾಡಿಟ್ಟು ಅಂತಂದ್ರೆ ಮತ್ತು ನಾವು ದೋಸೆ ಹಾಕಕತ್ರ ಒಟ್ಟು ದೋಸೆ ಇರಂಗಿಲ್ಲ ರೀ. ಈಸಿಯಾಗಿ ನಾವು ದೋಸೆ ಮಾಡ್ಕೊಬೋದು ರೀ ಫ್ರೆಂಡ್ಸ್. ನೋಡಿರಿ ಎಷ್ಟು ಇದಕ್ಕೆ ಎಲ್ಲ ಹೊತ್ಕೊಂಡಿದ್ದ ಏನು ಕಸ ಐತೆ ನೋಡಿ, ಅದನ್ನೆಲ್ಲ ನಾನು ತೆಗೆದು ಹಾಕಿ ಈ ಥರ ಕ್ಲೀನ್ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ಮತ್ತು ಇದನ್ನ ನಾವು ದೋಸೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಟು ಆಮೇಲೆ ನಾವು ದೋಸೆ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ದೋಸೆ ಆಗ್ತಾವೆ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನಿಮ್ದು ಏನಾದರೂ ದೋಸೆ ತವ ಹಿಂಗಾದ್ರೆ ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you, thank you for support, bye. Video ಹೆಂಗೆ ಅನಿಸ್ತು ಮತ್ತು ಕಮೆಂಟ್ ಮಾಡಿ ಹೇಳ್ರಿ. Thank you.